ಎಲ್ಲ ರಾಜಕಾರಣಿಗಳು ಹಾಗೂ ಗ್ರಾಮದ ಪ್ರಮುಖರು, ಎಲ್ಲ ಕುಲಬಾಂಧವರು ಸೇರಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಅನಾವರಣ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸ್ವಾಮೀಜಿ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ವಾಲ್ಮೀಕಿ ಹೇಳ್ತಾರೆ ಒಟ್ಟು ರಾಮಾಯಣದ ಆಶಯನ್ನ. ಮಹರ್ಷಿ ವಾಲ್ಮೀಕಿಯವರು ಒಟ್ಟು ರಾಮಾಯಣದ ಆಶಯ ಹೇಳ್ತಾರೆ. ರಾಮಾಯಣ ಅಂತಂದ್ರ ಬೇರೇನೂ ಅಲ್ಲ. ಮಹರ್ಷಿ ವಾಲ್ಮೀಕಿ ಹೇಳ್ತಾರೆ, ಮನುಷ್ಯ ಹುಟ್ಟಿನಿಂದ ಸಾಯುವರೆಗೆ ಕೂಡ ಅಧಿಕಾರ ಮತ್ತು ಆಸ್ತಿಗಾಗಿ ಹಪಾಪಿಸ್ತಾ ಇರ್ತಾನೆ. ನಿಜವಾದ ಆದರ್ಶ ಯಾವ್ದು ಹಾಗಾದ್ರೆ ಇಲ್ಲಿ? ನಿಜವಾದ ಆದರ್ಶ ಯಾವ್ದಪ್ಪ ಅಂದ್ರ ತ್ಯಾಗವೇ ನಿಜವಾದ ಆದರ್ಶ ಅಂತೇಳಿ ಇಡೀ ಜಗತ್ತಿಗೆ ರಾಮನ ಮೂಲಕವಾಗಿ, ಲಕ್ಷ್ಮಣನ ಮೂಲಕವಾಗಿ, ಆಂಜನೇಯನ ಮೂಲಕವಾಗಿ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರು. ಹಾಗಾಗಿ ರಾಮಾಯಣ ಅಂತಂದ್ರೆ ನಾವು ತಿಳ್ಕೋಬೇಕು, ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ರಾಮಾಯಣ ಅಂದ್ರೆ ಏನ್ ಹೇಳ್ರಪ್ಪ? ಈ ಕಡೆ ನೋಡ್ರಿ, ಈ ಕಡೆ ಆ ಕಡೆ ಅವ್ರು ಸನ್ಮಾನ ಮಾಡ್ತಿರ್ತಾರೆ, ನೀವು ಈ ಕಡೆ ಕೇಳ್ರಿ. ರಾಮಾಯಣ ಅಂತಂದ್ರೆ ಏನು? ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರೆ, ಇದೇ ಅಧಿಕಾರ ಬೇರೆ ಯಾವುದೂ ಅಲ್ಲ, ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಏನಂತ ಕರೆದ್ರು? ಏನಂತ ಕರೆದ್ರು? ಮಹಾಭಾರತ ಅಂತ ಕರೆದ್ರಲ್ವಾ? ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಮಹಾಭಾರತ ಅಂತ ಕರೆದ್ರೆ, ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ಬಹುತೇಕ ನಮ್ಮ ಭಾರತೀಯ ಸಂಸ್ಕೃತಿ ಹೇಗಿರಬೇಕು, ನಮ್ಮ ಮಾನವ ಸಂಬಂಧಗಳು ಹೇಗಿರ್ಬೇಕು ಅನ್ನುವಂಥದ್ದು ಬಹುತೇಕ ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ರಾಮನನ್ನ ನಾವು ಮರ್ಯಾದ ಪುರುಷೋತ್ತಮ ಅಂತ ಕರಿತೀವಲ್ವಾ? ಯಾಕೆ ರಾಮನ ಮರ್ಯಾದ ಪುರುಷೋತ್ತಮ ಅಂತ ಕರಿತೀವಿ? ಯಾಕೆ ಕರಿತೀವಪ್ಪ ರಾಮನ ಮರ್ಯಾದ ಪುರುಷೋತ್ತಮ ಅಂತ ಯಾಕೆ ಕರಿತೀವಿ? ನೋಡ್ರಿ, ಅವ್ರ ಅಪ್ಪ ಯಾರು? ರಾಮನ ಅಪ್ಪ ಯಾರು? ದಶರಥ ಮಹಾರಾಜ ಅಲ್ವಾ? ಹೌದಲ್ಲ? ರಾಮನ ತಾಯಿ ಹೆಸರು ರಾಮನ ತಾಯಿ ಹೆಸರೇನು? ಕೌಶಲ್ಯ. ಲಕ್ಷ್ಮಣ ತಾಯಿ ಹೆಸರು? ಲಕ್ಷ್ಮಣ ತಾಯಿ ಹೆಸರು ಸುಮಿತ್ರೆ. ಭರತ ಮತ್ತು ಶತ್ರುಘ್ನ ತಾಯಿ ಹೆಸರು ಕೈಕೆ. ಎಷ್ಟು ಜನ ಹೆಂಡ್ರ ಅವನಿಗೆ? ಜಾತಿಹೀನನ ಮನೆ ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ. ರತ್ನಾಕರ ಮೂಲತಃ ಬೇಡ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ಹೀಗೆ ಬ್ಯಾಟಿ ಆಡ್ಕೊಂಡು ಜೀವನವನ್ನ ಮಾಡುವಂತ ಸಂದರ್ಭದಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನ ಪ್ರತಿನಿತ್ಯ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಅನುಭಾವಿ ಹೇಳ್ತಾನೆ, ಸಂಸಾರವೆಂಬುದು ಗಾಳಿಯ ಸೊಡರು ಅಂತ ಹೇಳ್ತಾರೆ. ವೇದಿಕೆಯ ಆರಂಭದಲ್ಲಿ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕಾರ್ಯಕ್ರಮದ ಆರಂಭದಲ್ಲಿ ಏನ್ ಬೆಳಗಿಸ್ತಾರೆ ಹೇಳ್ರಿ? ಏನ್ ಬೆಳಗಿಸ್ತೀರಪ್ಪ? ದೀಪವನ್ನ ಬೆಳಗಿಸ್ರು, ಜ್ಯೋತಿಯನ್ನ ಹಚ್ಚಿದ್ರು ಎಲ್ಲರೂ ಸೇರಿ ಅಲ್ವಾ? ಈಗ ದೀಪ ಅಲ್ಲಿ ಇಟ್ಟಿದ್ದಾರೆ, ಅದೇನಾಗಿದೆ ಈಗ? ಗಾಳಿಗೆ ಏನಾಗಿದೆ? ಅದು ಆರಿ ಹೋಗಿದೆ. ನೀವು ಆ ಸ್ಟ್ಯಾಂಡಿಗೆ ಏನಂತೀರಿ? ದೀಪ ಸ್ಟ್ಯಾಂಡಿಗೆ ದೀಪಸ್ತಂಭ ಅಂತೀರಾ ಏನು ಶಮೆ ಅಂತೀರಿ ನೀವೆಲ್ಲ? ಈ ದೀಪಸ್ತಂಭ. ಈ ದೇಹ ಅನ್ನುವಂತ ದೀಪಸ್ತಂಭದೊಳಗ ಜೀವ ಅನ್ನುವಂತ ದೀಪ ಉರಿತಾ ಇದೆ. ಆ ಗಾಳಿ ಬೀಸಿದ್ರಿಂದ ಆ ದೀಪ ಆರಿ ಹೋಗಿತ್ತು. ಈ ದೇಹದೊಳಗ ಜೀವ ಅನ್ನುವಂತ ದೀಪ ಉರಿತಾ ಇದೆ. ಯಾರಿಗಾರ ಗೊತ್ತಿದೇನಪ್ಪ? ಯಾರಿಗೂ ಗೊತ್ತಿಲ್ಲ. ಹುಟ್ಟು ಆಕಸ್ಮಿಕ, ಸಾವು ಖಚಿತವಾಗಿರ್ತಕ್ಕಂಥದ್ದು. ಈ ಹುಟ್ಟು ಮತ್ತೆ ಸಾವಿನ ಮಧ್ಯೆ ಇರ್ತಕ್ಕಂಥ ನಮ್ಮ ಜೀವನ ಅದು ಜಾತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗ್ಬಾರ್ದು, ನೀತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗ್ಬೇಕು ಅಂತ ಹೇಳಿ ಇಡೀ ಜಗತ್ತಿಗೆ ಮೊಟ್ಟ ಮೊದಲಿಗೆ ಸಂದೇಶವನ್ನು ಸಾರಿದವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅದಕ್ಕ ಸರ್ವಜ್ಞ ಹೇಳ್ತಾನ, ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನಲಿದಾತನ ಜಾತ ಸರ್ವಜ್ಞ ಅಂತ ಹೇಳ್ತಾನೆ. ಅಂದ್ರೆ ನಮಗೆಲ್ಲ ಜಾತಿಗಳದಾವ, ಅದಾವಲ್ರಪ್ಪ ನಿಮ್ಗೆಲ್ಲ ಜಾತಿಗಳದಾವ? ನಿಮ್ಗೆಲ್ಲ ಅದಾವ ಇಲ್ಲ? ಅದಾವು. ಯಾಕೆಂದ್ರೆ ಭಾರತ ದೇಶ ಮೂಲತಃ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಕೂಡಿರ್ತಕ್ಕಂಥ ಸಮಾಜ ಇದು. ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಅನೇಕ ತಾರತಮ್ಯಗಳಿದಾವೆ. ಜಾತಿಯ ಕಾರಣಕ್ಕಾಗಿ ವ್ಯಕ್ತಿಯನ್ನ ಮತ್ತು ಸಮುದಾಯವನ್ನ ಅಗೌರವ ಕಾಣುವಂತ ಕೆಟ್ಟ ಪದ್ಧತಿ ಸ್ವತಂತ್ರ ಬಂದು 75 ವರ್ಷ ಆದ್ರೂ ಕೂಡ ಇವತ್ತು ಕೂಡ ಜೀವಂತವಾಗಿರ್ತಕ್ಕಂಥದ್ದು. ಆದ್ರೆ ಈ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಜಾತಿ ಇದೆ, ಆದ್ರೆ ಜಾತಿಯಲ್ಲಿ ಹುಟ್ಟಿ ಜ್ಯೋತಿಗಳಾಗಿರ್ತಕ್ಕಂಥ ಮಹಾತ್ಮರಿಗೆ ಜಾತಿಯ ಲೇಪನವನ್ನ ಮಾಡಬಾರ್ದು ಅಂತೇಳಿ ಸರ್ವಜ್ಞ ಹೇಳ್ತಾನೆ. ಹಾಗೆ ಬಸವಣ್ಣವರು ಹೇಳ್ತಾರೆ, ಇವನಾರವ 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 ಎಂದೆನಿಸಿದರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಸಯ್ಯ ಅಂತ ಹೇಳ್ತಾರೆ. ಹಾಗೆ ದಾಸಶ್ರೇಷ್ಠ ಭಕ್ತ ಕನಕದಾಸರು ಹೇಳ್ತಾರೆ, ಕುಲ ಕುಲವೆಂದು ಹೊಡೆದಾಡುವ ಅಣ್ಣಗಳಿರ, ನಿಮ್ಮ ಕುಲದ ನೆಲೆ ಏನಾದ್ರು ಬಲ್ಲಿರ ಅಂತ ಹೇಳ್ತಾರೆ. ಬಹುತೇಕ ಎಲ್ಲ ಮಹಾತ್ಮರ ಆಶೆ ಏನಪ್ಪಾ ಅಂದ್ರ, ಭಾರತ ದೇಶ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಿಂದ ಕೂಡಿದೆ. ಆದ್ರೆ ಜಾತಿ ಕಾರಣಕ್ಕಾಗಿ ನೀವು ವ್ಯಕ್ತಿ ಶ್ರೇಷ್ಠ ಆಗ್ಲಾರ, ನೀತಿ ಕಾರಣಕ್ಕಾಗಿ ಅವನ ನಡವಳಿಕೆಯಿಂದ ಶ್ರೇಷ್ಠ ಆಗ್ತಾನಂತೇಳಿ ಎಲ್ಲ ಮಹಾತ್ಮರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಮಹಾತ್ಮರು ಇರ್ಬೋದು, ಇವತ್ತು ನಮ್ಮ ಸಂಸದರು ಇಲ್ಲಿದ್ದಾರೆ, ವೇದಿಕೆ ಮೇಲಿದ್ದಾರೆ. ಇವತ್ತು ಶಿವಯೋಗಿ ಅವರು ಕೊಟ್ಟಿರ್ತಕ್ಕಂಥ ವಚನಗಳ ಸಾಹಿತ್ಯ ಇದೆಯಲ್ಲ, ಬಹುತೇಕ ಅದು ಮಾನವನ ಮಾರ್ಗದರ್ಶನಕ್ಕಾಗಿ ಅನ್ನುವಂಥದ್ದು. ಹಾಗೆಯೇ ಎಲ್ಲ ಸಮುದಾಯದ ಸಾಂಸ್ಕೃತಿಕ ನಾಯಕರೇನಿದ್ದಾರೆ, ಯಾವುದೇ ಜಾತಿಯ ಸಾಂಸ್ಕೃತಿಕ ನಾಯಕರು ಮಾನವನ ಕಲ್ಯಾಣಕ್ಕಾಗಿ ಅವರು ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿನೇ ಇವತ್ತು ಮಹರ್ಷಿ ವಾಲ್ಮೀಕಿಯವರು ನಾಯಕ ಸಮುದಾಯದ ಹುಟ್ಟಿರಬಹುದು, ಆದರೆ ಅವರು ತಮ್ಮ ಬದುಕಿನಲ್ಲಿ ಪರಿವರ್ತನೆ ಆಗುವುದರ ಮೂಲಕವಾಗಿ ತಮ್ಮ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡ್ತಾರೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.